ದಾಂಡೇಲಿ ಸಮೀಪದ ಜನತಾ ಕಾಲೋನಿಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಶ್ರೀ ಶಿವಶರಣ ಮೇದಾರ ಕೇತೇಶ್ವರ ಜಯಂತಿ ಕಾರ್ಯಕ್ರಮ. ದಾಂಡೇಲಿ ನಗರದ ಸಮೀಪದಲ್ಲಿರುವ ಪ್ರಧಾನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನತಾ ಕಾಲೋನಿಯಲ್ಲಿ ಸ್ಥಳೀಯ ಶ್ರೀ ಶಿವಶರಣ ಮೇದಾರ ಕೇತೇಶ್ವರ ಸಮಿತಿಯ ವತಿಯಿಂದ ಶ್ರೀ ಶಿವಶರಣ ಮೇದಾರ ಕೇತೇಶ್ವರ ಅವರ ಜನ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇಂದು ಶುಕ್ರವಾರ ಸಂಭ್ರಮ, ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಶ್ರೀ ಶಿವಶರಣ ಮೇದಾರ ಕೇತೇಶ್ವರರ ಭಾವಚಿತ್ರಕ್ಕೆ ಆರತಿಯನ್ನು ಬೆಳಗಿ ಪುಷ್ಪ ಗೌರವವನ್ನು ಸಲ್ಲಿಸಲಾಯಿತು. ಆ ನಂತರ ಮಾತನಾಡಿದ ಶ್ರೀ ಶಿವಶರಣ ಮೇದಾರ ಕೇತೇಶ್ವರ ಸಮಿತಿಯ ಅಧ್ಯಕ್ಷರಾದ ಅನಿಲ್ ಮೇದಾರ್ ಅವರು, ಶಿವಶರಣ ಕೇತೇಶ್ವರರು ಚೆನ್ನಬಸವಣ್ಣನ ಪರಮ ಭಕ್ತರಾಗಿದ್ದರು. ಲಿಂಗಧಾರಣೆಯೊಂದಿಗೆ ದೀಕ್ಷೆಯನ್ನು ಪಡೆದು ಶಾಂತಿ ಮತ್ತು ಧರ್ಮದ ಪ್ರತಿಪಾದಕರಾಗಿ ಸಮಾಜವನ್ನು ಜಾಗೃತಗೊಳಿಸಿ ಸರಿದಾರಿಯಲ್ಲಿ ಸಾಗುವಂತೆ ಮಾಡಿದ ಮಹಾನ್ ಚೇತನ ಆಗಿದ್ದರು. ಸೌಹಾರ್ದತೆಯ ಸಮಾಜ ನಿರ್ಮಾಣದ ಆಶಯವನ್ನು ಹೊತ್ತಿ ಭಾತೃತ್ವದ ಮನೋಭಾವನೆಯನ್ನು ಮೈಗೂಡಿಸಿಕೊಳ್ಳುವಂತೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದವರು. ಕೇತೇಶ್ವರರು 12ನೆಯ ಶತಮಾನದ ಶ್ರೇಷ್ಠ ವಚನಕಾರರು ಹಾಗೂ ಶರಣರು ಹೌದು. ಬಿದಿರು ಬುಟ್ಟಿ, ಮೊರ ಮುಂತಾದವುಗಳನ್ನು ಮಾಡಿ ಇದರ ಕಾಯಕದಿಂದ ಬಂದ ಹಣದಿಂದ ದಾಸೋಹವನ್ನು ನಡೆಸಿ ಸಮಾಜಕ್ಕಾಗಿಯೇ ಬದುಕು ನಡೆಸಿದವರು ಪೂಜ್ಯ ಕೇತೇಶ್ವರರು. ಅವರ ತತ್ವಾದರ್ಶಗಳು, ಬೋಧನೆಗಳು ನಮಗೆಲ್ಲ ಸದಾ ಸ್ಫೂರ್ತಿ ಮತ್ತು ಸ್ಮರಣೀಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶ್ರೀ ಶಿವಶರಣ ಮೇದಾರ ಕೇತೇಶ್ವರ ಸಮಿತಿಯ ಉಪಾಧ್ಯಕ್ಷರಾದ ಬಸವರಾಜ ಯಾದಪ್ಪ ಮೇದಾರ್ ಹಾಗೂ ಸಮಿತಿಯ ಸದಸ್ಯರುಗಳಾದ ಸಂಪತ್ ಕೊರಡೆ, ಲಕ್ಷ್ಮಣ್ ಮೇದಾರ್, ಗಣಪತಿ ಕಲ್ಲಪ್ಪ ಮೇದಾರ್, ರಾಜು ಅರ್ಜುನ್ ಮೇದಾರ್, ಸುರೇಶ್ ಮೇದಾರ್, ರಾಜು ಅಶೋಕ್ ಮೇದಾರ್, ಕಲ್ಮೇಶ್ವರ ಅರ್ಜುನ್ ಮೇದಾರ್, ಮಂಜುನಾಥ್ ಸುರೇಶ್ ಮೇದಾರ್, ವಿಜಯ ಸಿದ್ದಪ್ಪ ಮೇದಾರ್, ಸುನೀಲ್ ಮೇದಾರ್, ಮೋಹನ್ ಮೇದಾರ್, ಮಹೇಶ್ ಮೇದಾರ್, ರವಿ ಮೇದಾರ್ ಮತ್ತು ಮೇದಾರ್ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಮೇದಾರ್ ಕೇತೇಶ್ವರ ಜಯಂತಿ ಇದ್ದು, ನಮ್ಮ ಗುರುಗಳಾದ ಮೇದಾರ್ ಕೇತೇಶ್ವರವರು ಬಂಬುವನ್ನು ಕಡಿದು ಬುಟ್ಟಿ ಮರಗಳನ್ನು ಮಾಡಿ ಜೀವನ ಸಾಗಿಸಿದ್ದಾರೆ. ಆ ರೀತಿಯೇ ನಮ್ಮ ಕುಲದಲ್ಲಿ ವಾಸಿಸುವ ಜನರೆಲ್ಲರೂ ಇಲ್ಲಿಯವರೆಗೆ ಅದನ್ನೇ ಕಸಬು, ಕುಲ ಕಸಬು ಆಗಿ ಮಾಡುತ್ತಾ ಜೀವನ ಸಾಗಿಸ್ತಾ ಇದ್ದಾರೆ. ನಮ್ಮ ಕುಲದವರಾದ ತಾಲೂಕ್ ಪಂಚಾಯತಿ ಅಧ್ಯಕ್ಷೆ ಮೀನಾಕ್ಷಿ ಮೇದಾರ್ ಅವರು ನಾವು ಕಾಂಗ್ರೆಸ್ ಕಡೆಯಿಂದ ಆರಿಸಿ ತಂದಿದ್ದೇವೆ. ಆದರೆ ಒಂದು ವಿಷಾದಿಸುವ ಸಂಗತಿ ಏನೆಂದರೆ, ನಮ್ಮ ಕುಲ ಜನರಿಗೆ ಇಲ್ಲಿ ಒಂದು ಸಮುದಾಯ ಭವನ ಮಾಡಲು ಮತ್ತು ನಮ್ಮ ಕುಲಗುರುಗಳಾದ ಶ್ರೀ ಶಿವಶರಣ ಮೇದಾರ ಕೇತೇಶ್ವರ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕೆಂದು ಬಹಳ ದಿನಗಳಿಂದ ನಮ್ಮ ಬೇಡಿಕೆ ಇತ್ತು. ಆ ಮೂಲಕ ನಾವು ತಾಲೂಕ್ ಪಂಚಾಯತಿ ಸದಸ್ಯರಾದ ಮೀನಾಕ್ಷಿ ಮೇದಾರಿಗೆ ಬಹಳಷ್ಟು ಸಲ ನಾವು ಮನವಿ ಮಾಡಿಕೊಂಡು ತಿಳಿಸಿದ್ದೇವೆ. ನಮ್ಮ ಕುಲದವರಾದ ನೀವು ನಮ್ಮ ಕುಲಕ್ಕಾಗಿ, ನಮ್ಮ ಕುಲದ ಜನತೆಗಳಾಗಿ ಈ ಒಂದು ಮಾತನ್ನು ಶ್ರೀ ಸನ್ಮಾನ ಮಂತ್ರಿಗಳಾದ ಆರ್.ವಿ. ದೇಶಪಾಂಡೆ ಅವರಿಗೆ ಅವರ ಗಮನಕ್ಕೆ ತಗೊಂಡು ಬಂದು ನಮಗೆ ಸರ್ಕಾರ ಕಡೆಯಿಂದ ನಮ್ಮ ಜನತೆಗೆ ಲಾಭ ಸಿಗುವ ಹಾಗೆ ಮಾಡಬೇಕಂತ ನಾವು ಬಹಳ ಸಲ ಮನವಿ ಮಾಡಿಕೊಂಡ್ವಿ. ಆದರೆ ಇಲ್ಲಿವರೆಗೆ ಯಾವುದು ನೆರವೇರಿಸಿಲ್ಲ. ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಾಬು ಜೋಸೆಫ್ ಅವರಿಗೂ ನಾವು ತಿಳಿಸಿದ್ವಿ. ಅವರು ಇಲ್ಲಿವರೆಗೆ ಯಾವುದು ಸರ್ಕಾರ ಕಡೆಯಿಂದ ನಮಗೆ ಅನುಕಂಪದ ಮೇರೆಗಾಗಲಿ ಯಾವುದೇ ರೀತಿ ಸಹಾಯ ಮಾಡಿಲ್ಲ. ಹಾಗಾಗಿ ಈ ಜಯಂತಿ ಮೂಲಕ ನಾನು ಕೇಳಿಕೊಳ್ಳುವುದೇನೆಂದರೆ, ಈಗಾದರೂ ನಮ್ಮ ಸಮಾಜಕ್ಕೆ ಆರ್.ವಿ. ದೇಶಪಾಂಡೆ ಅವರು ಆಗಲಿ, ಮಾಜಿ MLA ಆದ ಸುನೀಲ್ ಹೆಗಡೆ ಅವರು ಆಗಲಿ, ಇದಕ್ಕೆ ಸ್ವಲ್ಪ ಗಮನ ಹರಿಸಿ ಈ ವಿಷಯದ ಬಗ್ಗೆ ನಮಗೆ ಒಂದು ಸಹಾಯವನ್ನು ಮಾಡಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.